ಕೃಷ್ಣಕುಮಾರ ಕಲ್ಲೂರ ಇವರು ಬರೆದಿರುವ ಗುಬ್ಬಿಗಳ ಸಂಸಾರ ಪಾಠಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನ ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಲೇಖಕರ ಪರಿಚಯ. ಕೃಷ್ಣಕುಮಾರ ಕಲ್ಲೂರ ಅವರು 1909ರಲ್ಲಿ ಧಾರವಾಡದಲ್ಲಿ ಜನಿಸಿದರು. ಜೀವನ ಎಂಬ ಸಂಕಲನವು ಇವರ ಪ್ರಮುಖ ಕಥಾ ಸಂಕಲನಗಳಲ್ಲಿ ಒಂದಾಗಿದೆ. ರಾಮರ ಮದುವೆ, ಮಿಂಚಿನ ಹುಡಿ, ನೆರಳು ಬಿಸಿಲು ಇವರ ನಾಟಕಗಳನ್ನು, ಹಾಗೆ ಕಲ್ಲೂರ ಅವರ ಆಯ್ದ ಕವಿತೆಗಳ ಸಂಪಾದನೆ ಕೃತಿ ಕಾವ್ಯ ಭಂಡಾರ, ಹೀಗೆ ಕನ್ನಡ ಸಾಹಿತ್ಯ ಕೃಷಿ ಸೇವೆಯನ್ನು ಮಾಡುತ್ತಾ ಕಲ್ಲೂರ ಅವರು 1982ರಲ್ಲಿ ತಮ್ಮ ಕೊನೆಯುಸಿರನ್ನು ಎಳೆದರು. ಒಟ್ಟಾರೆ ಕನ್ನಡಕ್ಕೆ ಒಬ್ಬ ಬಹಳ ಬೇಕಾಗಿರುವಂಥ ಕವಿ, ಇದು ಅವರ ಒಂದು ಪರಿಚಯ. ಈಗ ನೇರವಾಗಿ ಈ ಗುಬ್ಬಿಗಳ ಸಂಸಾರ ಪಾಠದ ಒಂದು ಆಶಯವನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಗುಬ್ಬಿಗಳ ಸಂಸಾರ ಪಾಠದಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ನವೋದಯ ಕಥೆಗಳಲ್ಲಿ ಒಂದು ವಿಶಿಷ್ಟವಾದಂಥ ಈ ಕತೆ ಇದು ಅಂತಲೇ ಕರೆಸ್ಕೊಳ್ಳುತ್ತೆ. ದಟ್ಟವಾದಂತಹ ಸಾಂಕೇತಿಕತೆಯನ್ನು ಈ ಒಂದು ಕತೆ ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಅಂತರ್ಗತವಾಗಿರುವ ಸಾವಿನ ವಿನಾಶದ ಸಾಧ್ಯತೆಯನ್ನು, ಉತ್ಕಟವಾದ ದುರಂತ ಪ್ರಜ್ಞೆಯನ್ನು ಕಲಾತ್ಮಕವಾಗಿ ಇದು ಬಿಂಬಿಸ್ತಾ ಹೋಗುತ್ತೆ. ಅಂದರೆ ಕೃಷ್ಣಕುಮಾರ ಕಲ್ಲೂರ ಅವರ ಮದುವೆಯ ಸಂದರ್ಭದಲ್ಲಿ ಮದುವೆಯ ದಿನ ಬೇರೆ ಒಂದು ಊರಿಗೆ ಹೋಗಿರ್ತಾರೆ, ಶಿರೂರಿಗೆ ಹೋಗಿರ್ತಾರೆ. ಅಲ್ಲೊಂದು ದೊಡ್ಡ ಹಳೆಯ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ಗಂಡಿನ ಕಡೆಯವರಿಗೆ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ಆ ಗಂಡಿನ ಕಡೆಯವರು ಅಲ್ಲಿ ಉಳ್ಕೊಂಡಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಆ ಒಂದು ಮನೆಯಲ್ಲಿ ಒಂದು ಗುಬ್ಬಿಗಳ ಸಂಸಾರ ವಾಸವಾಗಿರುತ್ತೆ. ಸೊ ಅಲ್ಲೇ ಇವರು ಅವತ್ತು ವಾಸ್ತವ್ಯವನ್ನು ಹೂಡಿರ್ತಾರೆ. ಈಗಿನ ಥರ ಆವಾಗ ಚೌಟ್ರಿಗಳಿರಲಿಲ್ಲ. ಮದುವೆ ಆಗೋರು, ಮದುವೆ ಗಂಡು ಹಿಂದಿನ ರಾತ್ರಿನೇ ಮದುವೆ ಹೆಣ್ಣಿನ ಊರಿನಲ್ಲಿ ಹೋಗಿ ಉಳ್ಕೊಳ್ಳುವಂಥ ಒಂದು ಪದ್ಧತಿ ಇತ್ತು. ಆ ಉಳ್ಕೊಳ್ಳುವಂಥ ಸಂದರ್ಭದಲ್ಲಿ ಇವರು ಕೂಡ ಹೋಗಿ ಉಳ್ಕೊಂಡಿರ್ತಾರೆ. ಕೃಷ್ಣಕುಮಾರ ಕಲ್ಲೂರ ದೊಡ್ಡ ಮನೆಯಲ್ಲಿ ಒಂದು ಉಳ್ಕೊಂಡಿದ್ದಾಗ ಅಲ್ಲೊಂದು ಗುಬ್ಬಿಯ ಗೂಡಿರುತ್ತೆ. ಇದಕ್ಕಿದ್ದಂತೆ ಆ ಗುಬ್ಬಿಯ ಗೂಡಿಗೆ ಒಂದು ಹಾವು ದಾಳಿ ಮಾಡುತ್ತೆ. ದಾಳಿ ಮಾಡಿದಾಗ ಗಂಡು ಗುಬ್ಬಿ ಸತ್ತೋಗುತ್ತೆ, ನಂತರದಲ್ಲಿ ಹೆಣ್ಣು ಗುಬ್ಬಿ ಸತ್ತೋಗುತ್ತೆ. ಸೊ ಇಡೀ ಮದುವೆ ಮುಗಿಯೋಷ್ಟರಲ್ಲಿ ಈ ಎರಡು ಮರಿ ಗುಬ್ಬಿಗಳು ಕೂಡ ತೀರ್ಕೊಳ್ಳುತ್ತೆ. ಒಟ್ಟಾರೆ ತನ್ನ ಹೊಸ ಬದುಕಿಗೆ, ಮದುವೆಯ ಜೀವನಕ್ಕೆ, ಸಂಸಾರಕ್ಕೆ ಕಾಲಿಡ್ತಾ ಇರುವಂಥ ಕೃಷ್ಣಕುಮಾರ ಕಲ್ಲೂರ ಅವರು ಈ ಒಂದು ದುರಂತ ಕಥೆಯನ್ನು ನೋಡಬೇಕಾಗಿ ಬರುತ್ತೆ. ಅವ್ರು ನೋಡ್ತಾನೆ ಅವ್ರ ಕಣ್ಮುಂದೆನೇ ಚೆನ್ನಾಗಿ ಆಯಾಗಿ ಖುಷಿಯಾಗಿ ಸಂತೋಷವಾಗಿ ಇದ್ದಂಥ ಗುಬ್ಬಿಗಳ ಸಂಸಾರ ನಾಶ ಆಗುವಂಥದ್ದನ್ನು ಕೃಷ್ಣಕುಮಾರ ಕಲ್ಲೂರ ಅವರೇ ಕಣ್ತುಂಬ ನೋಡಬೇಕಾದಂಥ ಪರಿಸ್ಥಿತಿ ಬರ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಮನುಷ್ಯನ ಬದುಕಿನಲ್ಲೂ ಕೂಡ ಅಷ್ಟೇ, ನೋಡ್ತಿದ್ದಾಗೇ ಸಂಸಾರದಲ್ಲಿ ಬಿರುಗಾಳಿಗಳು ಎದ್ದೇಳುವಂಥದ್ದು, ಆ ಬಿರುಗಾಳಿಗೆ ಸಿಕ್ಕಿ ಹೊಡೆತಗಳಿಗೆ ಸಿಕ್ಕಿ ಮುಳುಗಿರುವಂತಹ ಅನೇಕ ಸಂಸಾರಗಳ ವಿಚಾರಗಳಿಗೆ ಈ ಗುಬ್ಬಿಯ ಸಂಸಾರ ಒಂದು ಮಾದರಿಯಾಗಿ ನಮಗೆ ಕಂಡುಬರುವಂಥದ್ದು ವಿದ್ಯಾರ್ಥಿಗಳೇ. ಇಡೀ ಕಥೆಯಲ್ಲಿ ಗುಬ್ಬಿಗಳ ಸಂಸಾರದ ಸಂತೋಷ, ದುಃಖ, ನೋವು, ವಿನಾಶವನ್ನು ಹಾವು ಬೆಕ್ಕುಗಳಂತಹ ಸಾವಿನ ಸಂಕೇತಗಳು ಬದುಕಿನ ನಾಶವನ್ನು ಹೇಗೆ ಮಾಡ್ತವೆ ಅನ್ನುವಂಥದ್ದನ್ನು ಕಲ್ಲೂರ ಅವರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಈ ಮೂಲಕ ಅವರು ತನ್ನ ಬದುಕಿನ ಚಿತ್ರಣವನ್ನು ಗುಬ್ಬಿಗಳ ಸಂಸಾರದ ಜೊತೆಯಲ್ಲಿ ಹೋಲಿಸಿಕೊಂಡು ಈ ಕಥೆಯನ್ನು ಬರೆದಿರುವಂಥದ್ದು ವಿದ್ಯಾರ್ಥಿಗಳೇ. ಒಟ್ಟಾರೆ ಒಂದು ಗುಬ್ಬಿಯ ಫ್ಯಾಮಿಲಿ ಹೇಗೆ ನಾಶ ಆಗುತ್ತೋ ಹಾಗೆ ಮನುಷ್ಯನ ಬದುಕಿನಲ್ಲೂ ಸಾವು ಅನ್ನುವಂಥದ್ದು ಬಂದೇ ಬರುತ್ತೆ, ಕಷ್ಟ ಅನ್ನುವಂಥದ್ದು ಬಂದೇ ಬರುತ್ತೆ ಅನ್ನುವ ಒಂದು ಸಾಂಕೇತಿಕವಾಗಿರುವಂಥ ಹೋಲಿಕೆಯನ್ನು ಭಾಳ ಅದ್ಭುತವಾಗಿ ಕೃಷ್ಣಕುಮಾರ ಕಲ್ಲೂರ್ ಅವರು ಈ ಗುಬ್ಬಿಗಳ ಸಂಸಾರ ಪಾಠದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಇದು ಆ ಒಂದು ಕಥೆಯ ಆಶಯ ಅಥವಾ ಸಾರ. ಈಗ ನೇರವಾಗಿ ನಾವು ಪ್ರಶ್ನೋತ್ತರಗಳಿಗೆ ತಡ ಮಾಡದೆ ಹೋಗ್ಬಿಡೋಣ. ನಮಗೆ ಪ್ರಶ್ನೋತ್ತರಗಳು ಭಾಳ ಇಂಪಾರ್ಟೆಂಟು. ಹುಡುಗರು ಭಾಳಷ್ಟು ವಿದ್ಯಾರ್ಥಿಗಳು ಕೇಳುವಂಥದ್ದೇ ಕ್ವಶನ್ ಆನ್ಸರು ಬೇಕು, ನೋಟ್ಸ್ ಬೇಕು ಅಂತ. ಹಾಗಾಗಿ ನೋಟ್ಸ್ಗೆ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲದಾಗಿ 2 ಅಂಕದ ಪ್ರಶ್ನೆಗಳು. ಗುಬ್ಬಿಗಳು ಎಲ್ಲಿ ಸಂಸಾರ ಹೂಡಿದ್ವು? ಮೊದಲನೇ ಪ್ರಶ್ನೆ. ಗುಬ್ಬಿಗಳು ಬಂದ್ಬಿಟ್ಟು ಆ ಮನೆಯಲ್ಲಿ ಯಾವ ರೀತಿ ಸಂಸಾರ ಹೂಡಿದ್ವು ಅಂತ ಅಲ್ಲಿ ಉತ್ತರವನ್ನು ಕೊಟ್ಟಿದ್ದೀವಿ. ಮನೆಯ ಮೊಗಸಾಲೆಯ ಮುಂಬದಿಗೆ ಹೊಂದಿಕೊಂಡ ಒಂದು ಚೆಟ್ಟಿನ ಒಳಮಗ್ಗಿಲಿನಿಂದ ಒಂದು ಬಿರುಕಿನಲ್ಲಿ ಜೋಡಿ ಗುಬ್ಬಿಯ ಮನೆ ಮಾಡಿಕೊಂಡಿದ್ದಿತು. ಅದಕ್ಕೆ 2 ಮಕ್ಕಳು. ಆ ಒಂದು ಉತ್ತರ ಅಲ್ಲಿ ಕೊಟ್ಟಿದ್ದೀವಿ. ಪ್ರಶ್ನೆ 2, ಮನುಷ್ಯನ ಸಂಸಾರವು ಗುಬ್ಬಿಗಳ ಸಂಸಾರದಂತೆ ಕಾಣಲು ಕಾರಣವೇನು? ಅಂದರೆ ಇಲ್ಲಿ ಮನುಷ್ಯನ ಥರನೇ ಗುಬ್ಬಿಗಳ ಸಂಸಾರ ಯಾಕೆ ಕಾಣಿಸುತ್ತೆ ಅಂತ ಪ್ರಶ್ನೆ ಇದೆ. ಅಂದರೆ ಇಲ್ಲಿ ಮನುಷ್ಯರ ಥರನೇ ಅವುಗಳು ಕೂಡ ಗುಟುಕ್ ಕೊಡುವಂಥದ್ದು, ಮುದ್ದಾಡು ಸಂತೋಷಿಸುವಂಥದ್ದು, ಅವುಗಳಿಗೆ ಹೊಸ ಹೊಸ ತಿಂಡಿ ತಿನಿಸನ್ನು ತಂದು ಕೊಡುವಂಥದ್ದು. ಮನುಷ್ಯ ಹೆಂಗೆ ಮಕ್ಕಳನ್ನ ಕಾಳಜಿ ಮಾಡ್ತಾನೋ ಹಂಗೆ ಗುಬ್ಬಿಗಳು ಕಾಳಜಿ ಮಾಡ್ತವೆ ಅನ್ನುವಂಥದ್ದನ್ನು ಲೇಖಕರು ಇಲ್ಲಿ ಹೇಳಿದ್ದಾರೆ ವಿದ್ಯಾರ್ಥಿಗಳೇ. ಪ್ರಶ್ನೆ 3, ಗುಬ್ಬಿಗಳ ಚಿಲಿಪಿಲಿಗೂಡುವಿಕೆ ಲೇಖಕರಿಗೆ ಹೇಗೆ ಕಂಡಿತು? ಗಂಡ ಹೆಂಡತಿರು ಯಾವ ರೀತಿ ನಾನು ಆಫೀಸ್ಗೆ ಹೋಗಬೇಕು, ಅಡುಗೆ ಮಾಡು, ತಿಂಡಿ ಮಾಡು ಅಂತಾರೋ ಅದೇ ರೀತಿಯಲ್ಲೇ ಈ ಗುಬ್ಬಿಗಳ ಚಿಲಿಪಿಲಿ ಮಾತುಕತೆ ಇವರಿಗೆ ಲೇಖಕರಿಗೆ ಕಾಣಿಸ್ತಾ ಹೋಗುತ್ತೆ. ಪ್ರಶ್ನೆ 4, ಗುಬ್ಬಿಯು ಜೋರಾಗಿ ಅರ್ಥ ಸ್ವರವನ್ನು ಮಾಡಲು ಕಾರಣವೇನು? ಅಂದರೆ ಅರ್ಥ ಸ್ವರ ಅಂತಂದರೆ ಇಲ್ಲಿ ಚೀರಾಟ ಮಾಡೋದಕ್ಕೆ ಕಾರಣ ಏನು ಅಂತ. ಕರಾಳವಾದ ಸರ್ಪವೊಂದು ಅಖಂಡವಾಗಿ ಕಿರುಚುತ್ತಿರುವ ಗಂಡು ಗುಬ್ಬಿಯನ್ನು ಬಾಯಲ್ಲಿ ಕಚ್ಕೊಂಡು ಲೋವಿಯ ದಂಡು ಕಟ್ಟಿನ ಗುಂಟ ನಿಧಾನಕ್ಕೆ ಅದು ಸರಿದು ಹೋಗ್ತಾ ಇರುವಂಥದ್ದನ್ನು ನೋಡಿ ಇನ್ನೊಂದು ಗುಬ್ಬಿ ಕೂಗಾಡ್ತಾ ಇತ್ತು, ಅರ್ಥ ಸ್ವರವನ್ನು ಮಾಡ್ತು. ಪ್ರಶ್ನೆ 5, ಲೇಖಕರ ತಾಯಿ ಬಂದು ಏನೆಂದು ಹೇಳಿದರು? ನಸುಕು ಅರಿಯುವ ಸಮಯ ಅವ್ರ ತಾಯಿ ಬಂದ್ಬಿಟ್ಟು ಸುರ್ಗಿ ಎರ್ಕೊಳ್ಳೋದಕ್ಕೆ ಟೈಮ್ ಆಯಿತು, ಈಗ ಬೀಗರು ಬಂದ್ಬಿಡ್ತಾರೆ, ಎಲ್ಲದಕ್ಕೂ ನಾನೇ ಬಡ್ಕೊಳ್ಬೇಕು, ಒಬ್ಬರು ಕಿವಿ ಮೇಲೆ ಹಾಕ್ಕೊಳ್ಳಲ್ಲ, ಹೀಗೆ ಆದರೆ ನಾನು ಎಷ್ಟಂತ ಸಾಯ್ಲಿ ಅಂತೇಳಿ ಮಗನನ್ನ ಹತ್ರ ಬಂದು ಹೇಳಿದ್ರು, ರೆಡಿಯಾಗಪ್ಪ ಎದ್ಬಿಟ್ಟು, ನೀನು ಈ ಸಂಸಾರ ನೋಡಿಕೊಂಡು ಮದುವೆ ಗಂಡು ನೀನು ಹಿಂಗೆ ಕೂತ್ಕೊಂಡ್ರೆ ಹೆಂಗೆ ಅನ್ನೋ ಥರ ಅವರ ತಾಯಿ ಹೇಳಿಕೆ ಇತ್ತು. 6 ಅಂಕದ ಪ್ರಶ್ನೆಗಳನ್ನು ನೋಡೋದಾದರೆ, ಗುಬ್ಬಿಗಳ ಪ್ರೀತಿ ತನ್ನ ಪ್ರೀತಿಯ ಸವಿಗನಸಿನಂತೆ ಕಂಡಿತು ಎಂದು ಲೇಖಕರು ಏಕೆ ಹೇಳಿದರು ವಿವರಿಸಿ. ಅಥವಾ ಗುಬ್ಬಿಗಳು ತಮ್ಮ ಸಂಸಾರದಲ್ಲಿ ಆನಂದವನ್ನು ಅನುಭವಿಸುತ್ತಿರುವುದು ಲೇಖಕರಿಗೆ ಹೇಗೆ ಕಂಡಿತು ತಿಳಿಸಿ ಅಂತಿದೆ. ಅಂದರೆ ಗುಬ್ಬಿಗಳ ಒಂದು ಸಂಸಾರ ಯಾವ ರೀತಿ ಇವ್ರಿಗೆ ಕಾಣಿಸ್ತು, ಸೊ ಅವ್ರ ಜೀವನಕ್ಕೆ ಯಾವ ರೀತಿ ಅದನ್ನು ಅಪ್ಲೈ ಮಾಡ್ಕೋಬೋದು ಅನ್ನೋ ಥರ ಅವ್ರಿಗೆ ಅನಿಸ್ತು. ಈ ಎರಡು ವಿಚಾರಗಳನ್ನ ನಾವಿಲ್ಲಿ ಬರೀಬೇಕಾಗತ್ತೆ. ಅದಕ್ಕೆ ಸಂಪೂರ್ಣವಾದ ಉತ್ತರವನ್ನು ನಾನಿಲ್ಲಿ ಕೊಟ್ಟಿದ್ದೀನಿ. ನೀವು ಅದನ್ನು ಸರಿಯಾಗಿ ಗಮನಿಸಿ ಬರೆದುಕೊಂಡು ಹೋಗಿ ಪರೀಕ್ಷೆಗೆ ಬರೀರಿ. ತುಂಬ ಒಳ್ಳೆಯ ಉತ್ತರ ಕೊಟ್ಟಿದ್ದೀವಿ. ಸೊ ಅದೇ ರೀತಿ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಗುಬ್ಬಿಗಳ ಸಂಸಾರ ಹೇಗೆ ನಾಶವಾಯಿತು? ಲೇಖನದ ಹಿನ್ನೆಲೆಯಲ್ಲಿ ವಿವರಿಸಿ. ಅಥವಾ ಮನುಷ್ಯರ ಸಂಸಾರ ಮತ್ತು ಗುಬ್ಬಿಗಳ ಸಂಸಾರದ ಎರಡೂ ಕಥೆಗಳು ಸಮಾನಾಂತರವಾಗಿ ಕಟ್ಟಿಕೊಡುತ್ತಾ ಉಂಟು ಮಾಡುವ ಪರಿಣಾಮವನ್ನು ವಿವರಿಸಿ. ಒಟ್ಟಾರೆ ಎರಡು ಕಂಪ್ಯಾರಿಟಿವ್ ಆಗಿ ನೋಡೋದಾದರೆ ಮನುಷ್ಯನಿಗೂ ಗುಬ್ಬಿ ಸಂಸಾರಕ್ಕೂ ಯಾವ ರೀತಿ ಒಂದು ಸಂಬಂಧ ಮತ್ತು ವ್ಯತ್ಯಾಸಗಳಿದೆ ಅನ್ನುವಂಥದ್ದನ್ನು, ಹೋಲಿಕೆ ವ್ಯತ್ಯಾಸವನ್ನು ಇಲ್ಲಿ ತಿಳಿಸಬೇಕಾಗತ್ತೆ. ಗುಬ್ಬಿ ಸಂಸಾರ ಹೆಂಗೆ ನಾಶ ಆಯಿತು ಅದ್ರ ಬಗ್ಗೆ ಕಥೆಯನ್ನು ಬರೀಬೇಕು. ಆರಂಭದಿಂದ ಹಿಡಿದು ಏನೇನಾಯಿತು ಅನ್ನುವಂಥದ್ದನ್ನು ನೀವು ಇಲ್ಲಿ ವಿವರವಾಗಿ ಬರಿಬೇಕಾಗತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾನಿಲ್ಲಿ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದೀನಿ, ಆರಂಭದಿಂದ ಏನೆಲ್ಲ ಆಯಿತು ಅಂತೇಳಿ. ಸೊ ಅದನ್ನು ನೀವು ಇಲ್ಲಿ ನೋಡ್ಕೊಳ್ಬೋದು. ಲಾಂಗ್ ಕ್ವಶನ್ ಎರಡನೇದರಲ್ಲಿ ನೋಡಿ, ಇದು ಉಳಿದಿರೋ ಉತ್ತರ ಜಾಸ್ತಿ ಇರೋದ್ರಿಂದ ಮತ್ತೆ ನಾನು ಇದನ್ನು ಎಕ್ಸ್ಟ್ರಾ ಮತ್ತೆ ಆ್ಯಡ್ ಮಾಡಿ ಕೊಟ್ಟಿದ್ದೀನಿ. ಸೊ ಒಟ್ಟಾರೆ ಇದನ್ನು ಸೇರಿಸ್ಕೊಂಡು ನೀವು ಆ ಎರಡನೇ ಪ್ರಶ್ನೆಗೆ ಉತ್ತರವನ್ನು ಬರೆದ್ರೆ ಖಂಡಿತ ಒಳ್ಳೆ ಉತ್ತರ ಆಗ್ಬೋದು. ಸೊ ಇದು ಕೃಷ್ಣಕುಮಾರ ಕಲ್ಲೂರ ಅವರು ಬರೆದಿರುವಂಥ ಏನು ಗುಬ್ಬಿಗಳ ಸಂಸಾರ ಪಾಠಕ್ಕೆ ಸಂಬಂಧಪಟ್ಟಂತಹ ನೋಟ್ಸು, ಆಶಯ, ಲೇಖಕರ ಪರಿಚಯ. ಸೊ ನನ್ನ ಒಂದು ಫಸ್ಟ್ ಬಟನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನೀವು ಏನೇ ಒಂದು ನಮ್ಗೆ ಕಾಮೆಂಟ್ ಮಾಡಿದಾಗ ಖಂಡಿತ ಅದಕ್ಕೋಸ್ಕರ ಎಫರ್ಟ್ ಹಾಕಿ ಎಡಿಟ್ ಮಾಡಿ ನಾವು ವೀಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಅದಕ್ಕೋಸ್ಕರ ಖಂಡಿತ ನಮ್ಮ ಚಾನಲನ್ನು ನೀವು ಬೇರೆ ಬೇರೆಯವ್ರಿಗೆ ಶೇರ್ ಮಾಡಿ, ಸೊ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಿ, ನಮ್ಮ ಜೊತೆಗೆ ಸಪೋರ್ಟ್ ಮಾಡಿ ಅಂತಂದೇಳಿ ಕೇಳ್ಕೊಂಡು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.